ನೋಡಿ, ಈ ಸೋಷಿಯಲ್ ಮೀಡಿಯಾ ಬಂತು ಬಂತು ಎಲ್ಲರೂ ತಮಗೆ ಇಷ್ಟ ಬಂದಿರೋ ರೀತಿಯಲ್ಲಿ ಪೋಸ್ಟ್ಗಳನ್ನು ಹಾಕ್ತಾರೆ. ಆದರೆ ಅದರಿಂದ ಆಗುವಂಥ ಪರಿಣಾಮಗಳಿದೆಯಲ್ಲ, ಅದನ್ನು ಅರಗಿಸ್ಕೊಳ್ಳುವಂಥ ಶಕ್ತಿ ಇರಲ್ಲ. ನಾವು ಈ ಕೊಡಗಿನ ವಿವರಗಳನ್ನು ಕೊಡ್ತಾ ಇದ್ದೀವಿ. ಒಬ್ಬ ಕಾರ್ಯಕರ್ತ ಈ ಪೊನ್ನಣ್ಣ ವಿರುದ್ಧ ಏನೋ ಒಂದು Post ಹಾಕಿದ, ಮಾನಹಾನಿಕರ Post. ಅದಾದಮೇಲೆ ಅವನ ವಿರುದ್ಧ FIR ದಾಖಲಾಯಿತು. FIR ದಾಖಲಾಗಿದ್ದೇ ತಡ, ಮನನೊಂದು ಆತ್ಮಹತ್ಯೆ. ಆತನ ಹೆಸರು Vinay Somayya. ಬೆಂಗಳೂರಿನ ನಾಗವಾರದ ಕಚೇರಿನಲ್ಲಿ ವಿನಯ್ ನೇಣಿಗೆ ಶರಣಾಗಿದ್ದಾನೆ. ಜೊತೆಗೆ ಯಾವ ಜಾಲತಾಣದಲ್ಲಿ ಈತ ಹಾಕಿದ್ನಲ್ಲ, ಅದೇ ಜಾಲತಾಣದಲ್ಲಿ ಡೆತ್ ನೋಟನ್ನೂ ಕೂಡ ಹಾಕಿದ್ದಾನೆ, ನನ್ನ ಸಾವಿಗೆ ಕಾರಣ ಏನು ಅಂತ. ಸೂಸೈಡ್ಗೂ ಮೊದಲು ಆತ ಡೆತ್ ನೋಟನ್ನು ಹಾಕಿದ್ದಾನೆ. FIR ದಾಖಲಿಸಿದ್ದಕ್ಕೆ ನಾನು ನೊಂದು ನಾನು ಆತ್ಮಹತ್ಯೆ ಮಾಡ್ಕೋತಾ ಇದ್ದೀನಿ ಅಂತ ಕೂಡ ಹಾಕಿದ್ದಾನೆ. ಪೊನ್ನಣ್ಣ ಬಗ್ಗೆ ಅಪಹಾಸ್ಯ ಮಾಡಿ ಈತ ಪೋಸ್ಟನ್ನು ಹಾಕಿದ್ದ. ಇನ್ನು ಈ ಇನ್ನೊಬ್ಬ ಕಾಂಗ್ರೆಸ್ ಮುಖಂಡ ಈತನ ವಿರುದ್ಧ ದೂರನ್ನು ದಾಖಲಿಸಿದರು. ಹೀಗಾಗಿ ಮಡಿಕೇರಿ ಠಾಣೆಯಲ್ಲಿ ಈತನ ವಿರುದ್ಧ FIR ದಾಖಲಾಗಿತ್ತು. ಪೊಲೀಸರು ವಿನಯನನ್ನು ಬಂಧಿಸಿದ್ರು. ಬಂಧನದಿಂದ ಮನನೊಂದು Vinay Somayya ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ನನ್ನ ಬಂಧಿಸಿದ್ದಕ್ಕೇನೆ ಆತ್ಮಹತ್ಯೆ ಮಾಡ್ಕೋತಾ ಇದ್ದೀನಿ ಅಂತ ಆತ ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ನಾನು ಕೇಳುವಂಥದ್ದೇನು ಅಂತಂದರೆ, ಒಂದು ಆ FIR ವಿವರಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಜೊತೆಗೇನಂದ್ರೆ ಇದಕ್ಕೆ ಸಂಬಂಧಪಟ್ಟಂಥ ಸುದ್ದಿನೂ ಕೂಡ ನಾವು ತೋರಿಸ್ತಾ ಇದ್ದೀವಿ. ಇಲ್ಲಿ ಹೇಳ್ತಿರುವಂಥದ್ದು ಏನು ಅಂದರೆ, ಯಾಕೆ ಈ ರೀತಿ ಪೋಸ್ಟ್ಗಳನ್ನು ಹಾಕಬೇಕು? ಯುವಕರಿಗೆ ಬೇರೆ ಕೆಲಸ ಇಲ್ವಾ? ಬನ್ನಿ, ನಮ್ಮ ಪ್ರತಿನಿಧಿ ಗೋಪಾಲ್ ಈಗ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಗೋಪಾಲ್, ಏನಿದೆ ಕತೆ ಇದು? ಏನು ಅಂದರೆ, ಒಂದು Post ಹಾಕಿದ್ದು, Post ಹಾಕಿದ್ಮೇಲೆ ಈತನ ವಿರುದ್ಧ FIR ದಾಖಲಾಗಿದ್ದು, ಪೊಲೀಸರು ಈತನನ್ನು ಬಂಧಿಸಿದ್ದು, ಅದೇ ಈ ಸಾವಿಗೆ ಕಾರಣನ? ಡೆತ್ ನೋಟಲ್ಲಿ ಏನಿದೆ?
ವಿನಯ್ KS ಅಂತ ಮೂಲತಃ ಕೊಡಗು ಜಿಲ್ಲೆಯ ಕುಶಾಲನಗರ ಪಟ್ಟಣದಲ್ಲಿ ವಾಸ ಮಾಡ್ತಾ ಇರೋರು. ಆದರೆ ಇವರು ಕಾರ್ಯನಿಮಿತ್ತ ಬೆಂಗಳೂರಿನ ನಾಗವರದಲ್ಲಿ ತಮ್ಮದೇ ಆದ ಒಂದು ಕಚೇರಿ ಹೊಂದಿ ಅಲ್ಲಿ ಏನೋ ಖಾಸಗಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವರು ಕೊಡಗಿನ ಸಕ್ರಿಯ ಬಿಜೆಪಿ ಕಾರ್ಯಕರ್ತರು ಅಲ್ಲದೆ ಇದ್ರು ಬಿಜೆಪಿ ಅಭಿಮಾನಿ ಅಂತ ಹೇಳ್ಬೋದು. ಈ ಕೊಡಗಿನಲ್ಲಿ ಒಂದು ಗ್ರೂಪ್ ಇದೆ, ಕೊಡಗಿನ ಸಮಸ್ಯೆಗಳು ಮತ್ತು ಪರಿಹಾರಗಳು ಅಂತ. ಆ ಗ್ರೂಪ್ ಅಲ್ಲಿ ಇವರು ಕೂಡ ಒಂದು ಅಡ್ಮಿನ್ ಆಗಿರ್ತಾರೆ. ಈ ಕೆಲ ದಿನಗಳ ಹಿಂದೆ ಇದೇ ಗ್ರೂಪ್ ನಲ್ಲಿ ಒಂದು ಮೆಸೇಜ್ ಅನ್ನ ಯಾರೋ ಒಬ್ರು Post ಮಾಡ್ತಾರೆ. ಅದರಲ್ಲಿ ಪೊನ್ನಣ್ಣ ಅವರನ್ನ ಸ್ವಲ್ಪ ತೇಜ ಮಾಡೋ ರೀತಿಯಲ್ಲಿ ಆ Post ಇತ್ತು. ಆದ್ರೆ ಇವರು ಗ್ರೂಪ್ ಅಡ್ಮಿನ್ ಆಗಿದ್ರು ಅನ್ನೋ ಕಾರಣಕ್ಕೆ ಇವರ ಮೇಲೆ FIR ದಾಖಲಾಗುತ್ತೆ. ಯಾವ ಆಧಾರದ ಮೇಲೆ FIR ದಾಖಲಾಗುತ್ತೆ ಅಂದ್ರೆ, ಇಲ್ಲಿಯ ಸ್ಥಳೀಯ ಕಾಂಗ್ರೆಸ್ ಮುಖಂಡ ಒಬ್ಬರು ತೆನ್ನೀರ ಮೈನಾ ಅಂತ ಅವರ ದೂರಿನ ಮೇಲೆಗೆ ಮಡಿಕೇರಿ ಪೊಲೀಸರು ಈ ವಿನಯ್ ಮತ್ತು ಇನ್ನಿತರ ಇಬ್ಬರ ಮೇಲೆ ದೂರನ್ನ ದಾಖಲು ಮಾಡಿ ಒಂದು FIR ಅನ್ನು ಕೂಡ ಮಾಡ್ತಾರೆ. ಆದ ನಂತರ ಇದಕ್ಕೆ ಒಂದು ಸ್ವಲ್ಪ ರಾಜಕೀಯವಾಗಿ ವಾದ ವಿವಾದವೂ ಆಗುತ್ತೆ ಈ Post ನ ಮೇಲೆ. ನಂತರ ಈತ ಜಾಮೀನು ಕೂಡ ಪಡ್ಕೋತಾನೆ, ಮಡಿಕೇರಿ ಪೊಲೀಸ್ ಠಾಣೆಯಿಂದ ಜಾಮೀನನ್ನು ಪಡ್ಕೋತಾನೆ. ಆದ್ರೆ ಇವಾಗ ನಿನ್ನೆ ಸಂಜೆ ಈ ವಿನಯ್ ಎಂಬುವರು ಇದೇ Post ನಲ್ಲಿ ಗ್ರೂಪ್ ನಲ್ಲಿ ಒಂದು Post ಮಾಡ್ತಾರೆ, ಎಲ್ಲರಿಗೂ ನಮಸ್ಕಾರ, ಇದು ನನ್ನ ಕೊನೆಯ ಮೆಸೇಜ್, ಇನ್ನು ಮುಂದೆ ನಾನು ಮೆಸೇಜ್ ಮಾಡಲ್ಲ, ನಾನು ನನ್ನ ಜೀವನವನ್ನು ಕೊನೆಗಾಣಿಸ್ತಾ ಇದ್ದೇನೆ, ಯಾವಾಗ ನನ್ನ ಮೇಲೆ FIR ಆಯ್ತು, ನಾನು ನನ್ನ ತಾಯಿ ಜೊತೆ ಮಾತಾಡಕ್ಕಾಗ್ತಿಲ್ಲ, ಕುಟುಂಬ ಜೊತೆ ಇರಕ್ಕಾಗ್ತಾ ಇಲ್ಲ ಅಂತ ಈ ತರ ಅಂದ್ರೆ ಬಹಳ ಮನ ನೊಂದಿದ್ದೇನೆ, ಹಾಗಾಗಿ ನಾನು ಆತ್ಮಹತ್ಯೆ ಮಾಡ್ಕೋತೇನೆ ಅಂತ. ಇವತ್ತು ಬೆಳಿಗ್ಗೆ ನೋಡಿದ್ರೆ ಆತ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾನೆ ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.